ಬೇಕು ಬೇಕೇ ಬೇಕು ಏತಕ್ಕಾಗಿ ಹೋರಾಟ?
ಫಂಕ್ಷನ್ ಆಗಿಲ್ಲ. ವಾರ್ಡನ್ನು ಅವನೇ ಹಾಕೋತಾ ಇದೆ. ಅದೆಂತ ಪ್ಲೇಸ್ ನಮ್ಗೆ ಗೊತ್ತೇ ಇಲ್ಲ ಇದುವರೆಗೂ. ನಾವು ಮೊನ್ನೆ ನೋಡಿದ್ರೆ.
ಜಿಂದಾಬಾದ್ ಜಿಂದಾಬಾದ್.
ಪಿಯುಸಿ ವಿದ್ಯಾರ್ಥಿಗಳಿಂದ ಹಾಸ್ಟೆಲ್ ವಾರ್ಡನ್ ಹಾಗೂ ಸಿಬ್ಬಂದಿ ವಿರುದ್ಧ ಇಂದು ಪ್ರತಿಭಟನೆಯನ್ನ ನಡೆಸಲಾಗಿದೆ. ಹೌದು, ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಪಿಯು ಕಾಲೇಜ್ ಹಾಸ್ಟೆಲ್ ವಿದ್ಯಾರ್ಥಿಗಳಿಂದ ಊಟ ತಿಂಡಿ ಸೇರಿ ಸೌಲಭ್ಯಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ವಾರ್ಡನ್ ಎಂಕೆ ನಾಗರಾಜ್, ಅಡುಗೆ ಸಿಬ್ಬಂದಿ ಹಾಗೂ ವಾಚ್ಮ್ಯಾನ್ ಮೂವರು ಸೇರಿ ನಮಗೆ ನೀಡಬೇಕಾದ ಊಟ ಸರಿಯಾಗಿ ನೀಡ್ತಾ ಇಲ್ಲ. ಜೊತೆಗೆ ಹಾಸ್ಟೆಲ್ನಲ್ಲಿ ಕೆಲ ಸೌಲಭ್ಯಗಳು ಇಲ್ಲ. ಕೇಳಿದ್ರೆ ನಾವು ಕೊಡೋದು ಹೀಗೆ, ನಿಮ್ಗೆ ಇಷ್ಟ ಇದ್ರೆ ತಿನ್ನಿ, ಇಲ್ಲಾಂದ್ರೆ ಬಿಡಿ ಅಂತಾರೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡ್ಕೊಂಡು ಆರೋಪವನ್ನು ಮಾಡಿದ್ದಾರೆ. ಅಲ್ಲದೆ ಇದುವರೆಗೂ ನಮ್ಮ ಬಯೋಮೆಟ್ರಿಕ್ ಅಂದ್ರೆ ಊಟದ ನಂತರ ತೆಗೆದುಕೊಳ್ಳುವ ತಮ್ ನಮಗೆ ತಿಳಿಯದೆ ಅಡುಗೆ ಸಿಬ್ಬಂದಿ ಹಾಗೂ ವಾಚ್ಮ್ಯಾನ್ ಹಾಕಿಕೊಳ್ತಾರೆ. ಇಷ್ಟು ದಿನದಿಂದ ನಮ್ಮ ಬಳಿ ಒಂದು ಬಾರಿ ಕೂಡ ಬಯೋಮೆಟ್ರಿಕ್ ಪಡೆದಿಲ್ಲ ಅಂತ ವಿದ್ಯಾರ್ಥಿಗಳು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇದರಿಂದ ಬೇಸತ್ತಂತಹ ವಿದ್ಯಾರ್ಥಿಗಳು ಪಟ್ಟಣದ ಕೆಲ ದಲಿತ ನಾಯಕರನ್ನ ಸಂಪರ್ಕ ಮಾಡಿ ಆಗ್ತಾ ಇರುವ ಅನ್ಯಾಯದ ಬಗ್ಗೆ ತಿಳಿಸಿದ್ದಾರೆ. ಬಳಿಕ ಇಂದು ಬೆಳಿಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ವಿದ್ಯಾರ್ಥಿಗಳು ಹಾಗೂ ದಲಿತ ಮುಖಂಡರು ಸೇರಿ ವಾರ್ಡನ್ ಹಾಗೂ ಸಿಬ್ಬಂದಿ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿ ಇನ್ನು ಮುಂದೆಯಾದರೂ ಮೇಲಾಧಿಕಾರಿಗಳು ಎಚ್ಚೆತ್ತು ಊಟ ತಿಂಡಿ ಜೊತೆಗೆ ಸೌಲಭ್ಯಗಳನ್ನ ಪೂರೈಸಲು ಮನವಿ ಮಾಡಿದರು. ವರದಿ Shanti, M N S news Kannada, Bagepalli.
ನಮ್ಮ S C S T O B C ಹುಡುಗರು, ಅಲ್ಪಸಂಖ್ಯಾತ ಹುಡುಗರು ಎಲ್ಲ ಹಾಸ್ಟೆಲಲ್ಲೂ ಪಾಪ ಬಡವ್ರ ಮಕ್ಕಳೆಲ್ಲ ಬರೋದು ಹಾಸ್ಟೆಲ್ಗಳಿಗೆ. ಆದರೆ ಹಾಸ್ಟೆಲ್ ಸಿಬ್ಬಂದಿಯಿಂದ ಎಲ್ಲ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬೇಕೋ ಆ ಮಕ್ಕಳಿಗೆ ಒದಗಿಸ್ತಾ ಇದ್ದಾರೆ. ಆದರೆ ಅಲ್ಲಿನ ಸಿಬ್ಬಂದಿಯಿಂದ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಅನಾನುಕೂಲ ಆಗ್ತಾ ಇದೆ, ಅನುಕೂಲ ಆಗ್ತಾ ಇಲ್ಲ. ಇವ್ರೇನಾದ್ರು ವಿದ್ಯಾರ್ಥಿಗಳು ಕೇಳಕ್ಕೆ ಹೋದ್ರೆ ಇವ್ರ ಮೇಲೆ ದೌರ್ಜನ್ಯ ಮಾಡೋದು, ಏ ಇಷ್ಟೇ ಕೊಡೋದು, ನಿಮ್ಗೆ ಇಷ್ಟ ಇದ್ರೆ ತಿನ್ನಿ ಅನ್ನೋದು, ಗೆದರಿಸುವುದು, ಭಯ ಇಡಿಸುವುದು, ಹಿಂಗೆಲ್ಲ ಬೇರೆ ಎತ್ತ ಅವರ ವಾರ್ಡನ್ನು ಅವರು ಯಾರೋ ಇನ್ನೊಬ್ಬರು ಎತ್ತುಕಟ್ಟುವುದು, ಇವ್ರ ಮೇಲೆ ಅಡುಗೆ ಕೆಲವ್ರ ಮೇಲೆ ಏನಾದರೂ ಗಲಾಟೆಗಳು ಗಲಾಟೆಗಳು ಕಲಿಸೋದು, ಹಿಂಗೆಲ್ಲ ಮಾಡ್ತಾರೆ. ವಿತ್ ಇವಾಗ ಮೂರುವರೆ ತಿಂಗಳ ಮೇಲೆ ಆಗಿದೆ ಹಾಸ್ಟ್ಲು ಹಾಸ್ಟ್ಲು ಇದಾಗಿ. ಇದುವರೆಗೂ ಇದು ಇದುವರೆಗೂ ಹಂಡ್ರೆಡ್ ಪರ್ಸೆಂಟು ತಮ್ಮೇ ಹಾಕಿಲ್ಲ ವಿದ್ಯಾರ್ಥಿಗಳು. ಬೇಜಾನ್ ninety percent ninety five percent ವಿದ್ಯಾರ್ಥಿಗಳು ಇದುವರೆಗೂ ತಮ್ಮ ಹಾಕಿಲ್ಲ. ಅಲ್ಲಿ ವಾಚ್ಮ್ಯಾನ್ ನರೇಶ್ ಅಂತ ಇದ್ದಾನೆ, ಆಮೇಲೆ ಚಂದ್ರಕಲಾ ಅಂತ ಇದ್ದಾರೆ. ಅವ್ರ ಅರ್ಧ ಇವ್ರ ಅರ್ಧ ತಮ್ಮಗಳಾಗ್ತಾರೆ. ವಿತ್ ಎಲ್ಲ ಕಣ್ಣಾರೆ ನೋಡಿದ್ದಾರೆ. ನಿನ್ನೆ ಇವರು ಅವರು ಕಂಡು ಹಿಡಿದಿದ್ದಾರೆ. ಯಾಕೆ ಇವರೆಲ್ಲ ಎಮ್ಮ ಟೈಮ್ ಟೇಬಲ್ ಮುಗ್ದೋದ್ಮೇಲೆ, ಊಟದ ಮುಗ್ದೋದ್ಮೇಲೆ ಎಮ್ಗೆ ಏನು ಕೆಲಸ ಇರುತ್ತೆ ಇಲ್ಲಿ, ಏನು ಕೆಲಸ ಇರುತ್ತೆ ಇಲ್ಲಿ ಅಂತ ಇವ್ರು ಎನ್ಕ್ವೈರಿ ಮಾಡಿದ್ದಾರೆ. ಆವಾಗ ಇವರು ತಮ್ಮುಗಳಾಗ್ತಾ ಇದ್ದಾರೆ ಕಳ್ಳತನವಾಗಿ. ನರೇಶ್ ಅನ್ನೋನು ತಮ್ಮುಗಳಾಗ್ತಾ ಇದ್ದಾನೆ. ಆವಾಗ ಇವ್ರು ಕೇಳಿದಾರೆ ಹೋಗ್ಬಿಟ್ಟು. ಕೇಳಿದ ತಕ್ಷಣ, ಇಲ್ಲ ನಾನು ಮಾಡಿರೋದು ತಪ್ಪು, ಇನ್ಮೇಲೆ ಮಾಡಲ್ಲ, ನಿಮ್ಮ ಗಮನಕ್ಕೆ ಬಂದಿಲ್ಲ, ನಾನು ಮೂರು ತಿಂಗಳಿಂದ ನಾನು ತಮ್ಮ ಆಗ್ತಾ ಇದ್ದೀನಿ, ಅದಕ್ಕೆ ನಾನು ವಾರ್ಡನ್ ವಾರ್ಡನ್ ಹೇಳಿದ್ದಕ್ಕೆ ನಾನು ಮಾಡಿರೋದು ಅಂತ. ಆಮೇಲೆ ವಾರ್ಡನಿಗೆ ಫೋನ್ ಮಾಡಿಸಿದ, ಅವನ ಫೋನಿಂದಾನೆ ಮಾಡಿಸಿದಾಗ ಅವನೇನು ಮಾಡಿದಾನೆ, ನೋಡಪ್ಪ ಇನ್ಮೇಲೆ ಹಿಂಗೆ ತಪ್ಪು ಮಾ ತಪ್ಪಾಗ್ದಿರ ನಾನು ನೋಡ್ಕೊತೀನಿ, ದಯವಿಟ್ಟು ಕ್ಷಮಿಸಿ, ನೀವೆಲ್ಲ ಪೇಪರ್ ಅವ್ರಿಗೆ ಇನ್ನೊಬ್ಬ.
ಮಕ್ಕಳನ್ನ ಇವತ್ತು ಹಾಸ್ಟೆಲ್ಗಳಲ್ಲಿ ಸೇರ್ಕೊಂಡು ಇವತ್ತು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರದ ಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಮತ್ತೆ ಸರ್ಕಾರದ ಕೆಲಸದಲ್ಲಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಬಡ ವಿದ್ಯಾರ್ಥಿಗಳಿಗೆ, ದಲಿತ ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಕ್ಕಂಥದ್ದು ಇವತ್ತು ಯಥೇಚ್ಛವಾಗಿ ವ್ಯವಸ್ಥಿತವಾಗಿ ಇವತ್ತು ನಡೀತಾ ಇದೆ. ಮೊದಲಿಂದ ಕೂಡ ಇಲ್ಲಿ D S S, D S F, S F I ಎಲ್ಲ ಸಂಘಟನೆಗಳು ದೊಡ್ಡ ಮಟ್ಟದ ಹಾಸ್ಟೆಲ್ ವ್ಯವಸ್ಥೆಯನ್ನ ಸರಿಯಾದಂತ ರೀತಿಯಲ್ಲಿ ಬಳಕೆ ಆಗ್ಬೇಕಂತ ಹೇಳಿ ಹೋರಾಟಗಳು ನಡೆಸ್ಕೊಂಡು ಬಂದಿರ್ತಕ್ಕಂಥ ಚರಿತ್ರೆ ಕೂಡ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿ ಇದೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಡೆಯತಕ್ಕಂಥ ಹಾಸ್ಟೆಲ್ಗಳಲ್ಲಿ ನಡೀತಕ್ಕಂಥ ಈ ದೌರ್ಜನ್ಯ, ಈ ಬಡ ಮಕ್ಕಳ ಆಹಾರವನ್ನ ಕಸಿದುಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಿದೆ. ಇವತ್ತು ಅವ್ರಿಗೆ ಇಡ್ಲಿ ಹಾಕಿದ್ದಾರೆ. ಆ ಇಡ್ಲಿ ಹಂದಿಗಳು ಇವತ್ತು ಹಳ್ಳಿಗಳಲ್ಲಿ ಇರ್ತಕ್ಕಂಥ ನಾವೆಲ್ಲ ಹಂದಿಗಳು ತಿಂದ ತಿಂದೇ ಇರ್ತಕ್ಕಂಥ ಆಹಾರವನ್ನ ಇವತ್ತು ಅವ್ರಿಗೆ ಹಾಕಿರ್ತಕ್ಕಂಥದ್ದು. ಮತ್ತೆ ಮೂರ್ನಾಲ್ಕು ಸಿಬ್ಬಂದಿಗಳು ಸೇರ್ಕೊಂಡು ಎಲ್ಲಾ ತಮ್ಮುಗಳನ್ನ ಅವರೇ ಕೊಡ್ತಕ್ಕಂಥದ್ದು ಕೂಡ ಇವತ್ತು ನಿರ್ಮಾಣ ಆಗಿದೆ. ಅಂದ್ರೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಬೆಳಕಿಗೆ ಬಂತು, ಆಹಾರವನ್ನ ಇವತ್ತು ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರ್ತಕ್ಕ ಮಾರಿರ್ತಕ್ಕಂಥದ್ದು ಕೂಡ ನಮ್ಗೆ ಬೆಳಕಿಗೆ ಬಂದಿದೆ, ಕೇಸ್ಗಳೆಲ್ಲ ಕೂಡ ಆಗಿದೆ. ಇವೆಲ್ಲ ಕೂಡ ಉದಾಹರಣೆ, ಇವೆಲ್ಲ ಕೂಡ ಒಂದಕ್ಕೆ ಒಂದು ಲಿಂಕ್ ಇರ್ತಕ್ಕಂಥದ್ದು. ಅವರ ಅಧಿಕಾರಿಗಳು ಈ ವಿದ್ಯಾರ್ಥಿಗಳು ತಮ್ಮನ್ನ ತಗೊಳ್ದಾನೆ ಅವರೇ ಎಲ್ಲ ತಮ್ಮುಗಳನ್ನ ಕೊಟ್ಟು ಅಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಕಾಲಸಂತೆಯಲ್ಲಿ ಮಾರಾಟ ಮಾಡಲಿಕ್ಕೆ ವ್ಯವಸ್ಥಿತವಾದಂತ ಒಂದು ಪಿತೂರಿಯನ್ನ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿ ನಡೀತಾ ಇದೆ. ಹಾಗಾಗಿ ನಾವು ಇವತ್ತು ತೀರ್ಮಾನ ಮಾಡ್ತೀವಿ, ಇವತ್ತು ಡಿ ಎಸ್ ಎಸ್ ಡಿ.